ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನ್ಯೂಸಲ್ಲಿ ಖ್ಯಾತ ಉದ್ಯಮಿ ಜಗದೀಶ್ ಚಂದ್ರ ಅವರ ಕೊನೆಯ ಆಸೆ ಏನು ಎಂಬುದು ಈಗ ಬಯಲಾಗಿದೆ. ಅವರ ಹಿರಿಯ ಮಗ ಸಂಜೀವ ರಾಘವಚಂದ್ರ ಅವರು ಅಂತಿಮ ಕಾರ್ಯಗಳನ್ನು ನಡೆಸ್ಕೊಡ್ಬೇಕು ಅನ್ನೋದು ಜಗದೀಶ್ ಚಂದ್ರ ಅವರ ಕೊನೆಯ ಆಸೆಯಾಗಿತ್ತು. ಸಂಜೀವ ರಾಘವಚಂದ್ರ ಅವರೇ ಅವ್ರ ಕಾರ್ಯಗಳನ್ನು ನಡೆಸ್ಕೊಡ್ಬೇಕು ಅನ್ನೋ ಸುದ್ದಿ ಈಗ ಹೊರಗೆ ಬರ್ತಿದೆ. ಮುಖ್ಯವಾಗಿ ಇಲ್ಲಿ ಗಮನಿಸಬೇಕಾದ ಅಂಶ ಅಂದರೆ, ಸಂಜೀವ ರಾಘವಚಂದ್ರ ಅವರು ಬರೋವರೆಗೂ ಜಗದೀಶ್ ಚಂದ್ರ ಅವರ ದೇಹವನ್ನು ಹಾಗೆ ಕಾಯ್ದಿರಿಸಬೇಕು. ಅವರು ಬರೋದು ಒಂದು ವರ್ಷವಾದರೂ ಸರಿಯೇ, ಅವರೇ ನನ್ನ ದೇಹವನ್ನು ಅಗ್ನಿಗೆ ಸಮರ್ಪಣೆ ಮಾಡಬೇಕು ಅಂತ ಜಗದೀಶ್ ಚಂದ್ರ ಅವರು ಪತ್ರದಲ್ಲಿ ಬರೆದಿಟ್ಟಿದ್ದಾರೆ. ಹಾಗಾದರೆ ಅವರ ಹಿರಿಯ ಮಗ ಸಂಜೀವ ರಾಘವಚಂದ್ರ ಯಾರು, ಅವರು ಎಲ್ಲಿದ್ದಾರೆ, ಅವರು ಯಾವಾಗ ಬರ್ತಾರೆ ಅನ್ನೋದು ಎಲ್ರಿಗೂ ಕಾಡ್ತಾ ಇರುವಂತಹ ಅತಿ ದೊಡ್ಡ ಪ್ರಶ್ನೆ ಅಂತಾರೆ. ಅದನ್ನು ಜೀವ ಬಾಲ ರಚನಾ ಕೃಷ್ಣ ಕೇಳಿಸ್ಕೊತಿರ್ತಾರೆ. ಆಗ ಫುಡ್ ಟ್ರಕ್ ಹತ್ರ ಇರೋ ತರಕಾರಿ ಅಂಗಡಿಯವರು ಓಡಿ ಬಂದು ಹೊರಗಡೆ ಜೀವ ಜೀವ ಅಂತ ಕರೀತಾರೆ. ಆಗ ಜೀವ ಹೊರಗೆ ಬರ್ತಾನೆ. ಜೀವ, ಆಗಾಗ ನಿನ್ನನ್ನು ಹುಡ್ಕೊಂಡು ಒಬ್ಬರು ವಯಸ್ಸಾದವರು ಬರ್ತಿದ್ರಲ್ಲಪ್ಪ, ಅವ್ರು ತೀರ್ ಹೋಗ್ಬಿಟ್ರಂತೆ. ಕೋಟ್ಯಾಧೀಶ್ವರರಿಗೆ ಕೋಟ್ಯಾಧೀಶ್ವರರಂತೆ ಅವರು. ಆದರೂ ಎಷ್ಟು ಸಿಂಪಲ್ ಆಗಿದ್ರು ಮಹಾನುಭಾವ, ಎಲ್ಲ ಇದ್ರೂ ನನಗೆ ನೆಮ್ಮದಿ ಅನ್ನೋದೇ ಇಲ್ಲ ಅಂತಿದ್ರು ಜೀವ. ಅವನಿಗೊಬ್ಬ ಮಗ ಇದ್ದಾನಂತೆ, ಅಲ್ಲಲ್ಲೋ ಫಾರಿನ್ಗೆ ಹೋಗಿ ಸತ್ತಿದ್ದಾನಂತೆ. ಅವ್ನು ನೋಡಬೇಕು, ಅವನ ಹತ್ರ ಮಾತಾಡಬೇಕು ಅಂತ ಆ ಮನುಷ್ಯ ಬಹಳ ಒದ್ದಾಡ್ತಿದ್ರು ಜೀವ. ನಾನು ಎಷ್ಟೋ ಸಲ ಅವನ ಕರೆದೆ ಮನೆಗೆ ಬಾರಯ್ಯ ಅಂತ, ಆದರೆ ನನ್ನ ಮಾತೇ ಕೇಳಲ್ಲ ಅಂತ ಬೇಜಾರನ್ನು ಮಾಡ್ಕೊಂಡಿದ್ರು. ಕಡೆ ಪಕ್ಷ ನನ್ನ ಸಾವಿಗಾದರೂ ಬರ್ತಾನೆ ಅಂತ ಹತ್ಕೊಂಡೇ ಬಿಟ್ಟರು ಜೀವ. ಆ ಮಗ ಅನ್ಸ್ಕೊಂಡಿರೋ ಪಾಪಿ ಅದು ಯಾವ ದೇಶದಲ್ಲಿ ಅಲಿತಿದ್ದಾನೋ, ಅಪ್ಪನ ಸಾವಿಗಾದರೂ ಬಂದು ಹೋಗ್ತಾನೋ ಅಥವಾ ಆ ಕಟುಕ ಮಗ ಮುಖ ತಪ್ಪಿಸ್ಕೊಂಡು ಹೋಗ್ಬಿಡ್ತಾನೋ ದೇವರೇ ಬಲ್ಲ ಪರಮಾತ್ಮ. ಯಾರಿಗೂ ಅಂಥ ಮಕ್ಕಳನ್ನು ಕೊಡಬಾರ್ದು, ಒಳ್ಳೆ ಮಕ್ಕಳನ್ನು ಪಡೆಯೋದಕ್ಕೂ ಪುಣ್ಯ ಮಾಡಿರಬೇಕು ಅಂತ ತರಕಾರಿ ಅಂಗಡಿಯವರು ಹೋಗ್ತಾರೆ. ಜೀವ ಮಾತ್ರ ಸುಮ್ಮನೆ ತಲೆ ತಗ್ಗಿಸಿ ಯೋಚನೆ ಮಾಡ್ತಿರ್ತಾನೆ. ಈಚೆ ರಾಣ ಲಾಯರ್ ಮುಖದ ಹತ್ರ ಬಂದು, ನೀವು ಮೀಡಿಯಾದವರನ್ನು ಪೊಲೀಸರನ್ನ ಕರೆಸಿದ್ರೆ ನಾವು ಹೆದರ್ಕೊಂಡು ಬಿಡ್ತೀವಿ ಅಂದ್ಕೊಂಡಿದ್ದೀರಾ? ನಮ್ಮ ಅಪ್ಪನ ಬಾಡಿನ ಮಾರ್ಚರಿ ಕಳಿಸ್ತೀರಾ? ಕಳಿಸ್ತೀರಿ ಕಳಿಸ್ರಿ, ಅದು ಯಾರನ್ನು ಕರೆಸ್ತೀರೋ ಕರೆಸ್ರಿ, ಹತ್ತು ಹೆಣ ಬಿದ್ದರೂ ನಮ್ಮ ಅಪ್ಪನ ದೇಹಕ್ಕೆ ಬೆಂಕಿ ಇಡೋನು ನಾನೇ ಅಂತಾನೆ. ಇದು ಗಂಡುಗಲಿ ಮಗನ ಮಾತು ಅಂದರೆ ಅದೇನಾಗುತ್ತೋ ನೋಡೋಣ ರಾಣ, ಯಾವುದಕ್ಕೂ ಜಗ್ಗೋದು ಬೇಡ ಕಣೋ ನಾವು ಅಂತಾರೆ ಕನಕಮರಿ. ಯಾವನಾದರೂ ಮುಟ್ಟಕ್ಕೆ ಬರಲಿ, ಬಾಗ್ಲಲ್ಲೇ ಬಲಿ ಹಾಕ್ತೀನಿ ನಾನು ಅಂತಾನೆ ಕಪಿಲ್. ಆಗ ದೇವಿ ಜೋರಾಗಿ ಹೇಳ್ತಾಳೆ, ಏ ಏನು ಮಾತಾಡ್ತಿದ್ದೀರಾ ನೀವೆಲ್ಲ? ಸಭ್ಯ ಕುಟುಂಬ ನಮ್ಮದು, ನಮ್ಮದೇ ಅಂತಾನೆ ಒಂದು ಅಂತಸ್ತನ್ನು ಉಳಿಸ್ಕೊಂಡು ಹೋಗಿದ್ದಾನೆ ನಮ್ಮಣ್ಣ. ದಯವಿಟ್ಟು ರೌಡಿಗಳ ಥರ ಆಡಿ ಅದನ್ನು ಕೆಡಿಸಬೇಡಿ ಪ್ಲೀಸ್, ನಿಮಗೆ ಕೈ ಮುಗಿತೀನಿ, ಅವನ ಕೊನೆ ಆಸೆನ ನೆರವೇರ್ಸೋಕೆ ಬಿಡಿ ಅಂತಾರೆ ಈಶ್ವರಚಂದ್ರ. ಆಗ ಕಪಿಲ್ ಅವ್ರ ಕೊರಳು ಪಟ್ಟಿನ ಇಟ್ಕೊಂಡು, ಏಯ್ ಮುದಿಯ, ನಿನ್ನಷ್ಟಕ್ಕೆ ಸೈಡ್ಗೆ ಹೋಗು ನೀನು, ಇಲ್ಲ ಅಂದರೆ ಮೊದಲನೇ ಬಲಿ ನಿಂದೆ ಅಂತಾರೆ. ಆಗ ಭಾಮಿನಿ, ಬಿಡೋ ಕಪಿಲ್, ಹೇಗೋ ಹೋಗೋ ಅಂತ ಈಶ್ವರಚಂದ್ರ ಅವರನ್ನು ಬಿಡಿಸ್ತಾರೆ. ದಯವಿಟ್ಟು ಹೀಗೆ ಕಚ್ಚಾಡೋದನ್ನು ನಿಲ್ಲಿಸಿ, ನಿಮಗೆ ಕೈ ಮುಗ್ದು ಕೇಳ್ಕೊತೀನಿ, ಯಾಕೆ ಈ ಥರ ಕಚ್ಚಾಡ್ತಿದ್ದೀರಾ, ನಿಲ್ಲಿಸಿ ಅಂತ ಅಳ್ತಾಳೆ ದೇವಿ. ದೇವಿ, ಈ ಒಂದು ವಿಷಯದಲ್ಲಿ ನಾನು ಯಾರ ಮಾತನ್ನು ಕೇಳೋದಿಲ್ಲ. ಇಷ್ಟು ವರ್ಷ ಅಪ್ಪ ಹೇಗಿದ್ದಾರೆ ಅಂತ ನೋಡೋಕೆ ಬರ್ದಲೇ ಇರೋನಿಗೆ ಸಂಸಾರದ ಹಕ್ಕನ್ನು ಕೊಡಬೇಕಾ ನಾವು? ನೆವರ್ ನೆವರ್ ಅಂತ ಕೂಗ್ತಾನೆ ರಾಣ.
ಹೇಯ್ ಬೂತ್ ಲಾಯರ್, ಅದೇನು ಮಾಡ್ಕೋತೀಯೋ ಮಾಡ್ಕೋ ಹೋಗು. ದೊಡ್ಡಪ್ಪನ ಹೆಣಕ್ಕೆ ಬೆಂಕಿ ಇಡೋದು ನಮ್ಮಣ್ಣನೇ, ದಮ್ ಇದ್ರೆ ತಡಿ ನೋಡೋಣ ಅಂತಾನೆ ಕಪಿಲ್. ನಿಮ್ಮ ದಮ್ಮನ್ನೆಲ್ಲ ಇಲ್ಲಿ ತೋರಿಸ್ಬೇಡಿ. ನೂರಾರು ಜನ ಕಾರ್ಮಿಕರು, ಹಿತೈಷಿಗಳು ದೊಡ್ಡಪ್ಪನ ನೋಡಬೇಕು ಅಂತ ಆಚೆ ಕಾಯ್ತಿದ್ದಾರೆ. ಅವರಿಗೇನಾದರೂ ನಿಮ್ಮ ಕಿತಾಪತಿಗಳು ಗೊತ್ತಾದರೆ ಮನೆಗೆ ನುಗ್ಗಿ ಹೊಡಿತಾರೆ ನಿಮ್ಮನ್ನು. ಇಲ್ಲಿ ತನಕ ರಾಜನ್ ಥರ ಜನರಿಂದ ಹೊರಗೆ ಕೇಳಿಸ್ಕೊಂಡು ಬಂದಿರೋರು ನಮ್ಮ ದೊಡ್ಡಪ್ಪ. ನಿಮ್ಮ ಚೇಷ್ಟೆಗಳಿಂದ ಸಾವಲ್ಲೂ ಅವರಿಗೆ ನೋವನ್ನು ಅವಮಾನನ ತಂದುಕೊಡ್ಬೇಡಿ ಅಂತಾಳೆ ದೇವಿ. ಆಗ ಕಪಿಲ್ ರಾಣ ಕಿವಿ ಹತ್ರ ಬಂದು, ಅಣ್ಣ ದೇವಿ ಹೇಳ್ತಿರೋದು ನಿಜ ಅನ್ನಿಸ್ತಿದೆ. ಇವಾಗ ಕಿರಿಕ್ ಮಾಡಿಕೊಂಡ್ರೆ ಜನ ರೊಚ್ಚಿಗೇಳ್ತಾರೆ, ಮಾರ್ಚರಿಗೆ ಹೋಗುತ್ತೆ ಹೆಣ. ಆಮೇಲೆ ಲಾಯರ್ ದೊಡ್ಡಪ್ಪನ ವಿಲ್ನ ಓಪನ್ ಮಾಡಲ್ಲ. ವಿಲ್ನಲ್ಲಿ ಏನಿದೆ ಅಂತ ಗೊತ್ತಾಗದೇ ಇದ್ದರೆ ಮುಂದೆ ನಿನ್ನ ಬಿಸ್ನೆಸ್ನ ಟೇಕ್ ಓವರ್ ಮಾಡೋಕ್ಕಾಗಲ್ಲ. ಸೈಲೆಂಟಾಗಿ ಇದ್ಬಿಡು, ಏನಾಗುತ್ತೋ ಆಮೇಲೆ ನೋಡೋಣ ಅಂತಾನೆ. ಏನು ಹೇಳ್ತೀರಾ ಕೊನೆಯದಾಗಿ ಅಂತಾರೆ ಲಾಯರ್. ಭರಣ್ ಅಂಕಲ್, ದೊಡ್ಡಪ್ಪನ ಕೊನೆಯ ಆಸೆ ಪ್ರಕಾರ ಸಂಜೀವಣ್ಣ ಬರ್ತಾನೆ. ಅವನು ಹೇಗೆ ಕರ್ಸ್ಕೋಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಅದಕ್ಕೋಸ್ಕರ ನೀವು ನನಗೊಂದು ಹೆಲ್ಪ್ ಮಾಡಬೇಕು ಅಂತಾಳೆ ದೇವಿ. ಸಂಜೀವ ಬರ್ತಾನೆ ಅನ್ನೋ ಹಾಗಿದ್ರೆ ನೀನು ಹೇಳೋ ಪ್ರತಿಯೊಂದಕ್ಕೂ ಒಪ್ತೀನಮ್ಮ ಅಂತಾರೆ ಲಾಯರ್. ಈಚೆ ನ್ಯೂಸಲ್ಲಿ ಬಂಗಾರದ ಮನುಷ್ಯ ಜಗದೀಶ್ ಚಂದ್ರ ಅವರ ಅಂತ ಹಸ್ತಂಗತರಾಗಿದ್ದಾರೆ. ಇವತ್ತಿನ ದಿನವನ್ನು ಕರಾಳ ದಿನ ಅಂತಲೇ ಹೇಳಬೇಕು. ಜಗದೀಶ್ ಚಂದ್ರ ಅವ್ರ ತಮ್ಮನ ಮಗಳು ದೇವಿಯವರು ಇವಾಗ ಮನೆಯಿಂದ ಹೊರಗಡೆ ಬರ್ತಿದ್ದಾರೆ. ದಣಿಗಳ ಕಾರ್ಮಿಕರು ಅವ್ರ ಕಡೆ ಬರ್ತಿದ್ದಾರೆ. ಅವ್ರು ಏನು ಹೇಳ್ತಾರೆ ಕೇಳೋಣ ಬನ್ನಿ ಅಂತಾರೆ. ದೇವಿ ಹೊರಗಡೆ ಬಂದ ಕೂಡಲೇ ಜನ ಅವಳನ್ನು ತಬ್ಕೊಂಡು ಅಳ್ತಾರೆ. ನಮ್ಮನ್ನು ಕಾಯೋ ದಣಿ ಬಿಟ್ಟು ಹೋದ್ರಲ್ಲ, ಯಜಮಾನ್ರನ್ನ ಒಂದ್ಸಲ ನೋಡೋಕೆ ಬಿಡಮ್ಮ ಅಂತ ಅಳ್ತಾರೆ. ಖಂಡಿತ ಬಿಡ್ತೀನಿ, ನೀವೆಲ್ಲ ಯಾರು ಹೇಳಿ? ಕಾರ್ಮಿಕರಲ್ಲ, ಅವ್ರ ಮಕ್ಕಳಲ್ವಾ? ನಿಮ್ಮನ್ನು ನೋಡದೆ ದೊಡ್ಡಪ್ಪ ಹೇಗೆ ಹೋಗೋಕ್ಕೆ ಸಾಧ್ಯ ಆಗುತ್ತೆ? ಇಲ್ಲಿ ನೋಡಿ, ದೊಡ್ಡಪ್ಪ ದೊಡ್ಡವರನ್ನೆಲ್ಲ ಮನೆ ಒಳಗಡೆ ಬಂದು ಹೋಗ್ತಿದ್ದಾರೆ. ಸೆಕ್ಯೂರಿಟಿ ಇಶ್ಯೂಸ್ ಆಗುತ್ತೆ ಅಂತ ನಿಮ್ಮ ಯಾರನ್ನು ಈಗ ಸದ್ಯಕ್ಕೆ ಒಳಗಡೆ ಕಳಿಸ್ತಿಲ್ಲ. ದಯವಿಟ್ಟು ಕ್ಷಮಿಸಿ. ದೊಡ್ಡಪ್ಪನ ಅಂತಿಮ ದರ್ಶನ ಖಂಡಿತ ನಿಮ್ಗೆಲ್ರಿಗೂ ಸಿಗುತ್ತೆ. ಚಿಕ್ಕ ಯಜಮಾನರು ಸಂಜೀವ ರಾಘವಚಂದ್ರನ ಕೈಯಿಂದನೇ ಅಂತಿಮ ಸಂಸ್ಕಾರ ಆಗಬೇಕು ಅನ್ನೋದು ನಮ್ಮ ದೊಡ್ಡಪ್ಪನ ಕೊನೆ ಆಸೆ ಅಂತಾಳೆ ದೇವಿ. ಚಿಕ್ಕ ಯಜಮಾನರು ಎಲ್ಲಿದ್ದಾರಮ್ಮ? ಅವ್ರು ಬರೋವರೆಗೂ ಯಜಮಾನ್ರನ್ನ ಇಲ್ಲೇ ಇಟ್ಕೊಂಡಿರ್ತಾರಾ ಅಂತ ಕೇಳ್ತಾರೆ. ಅವ್ರು ಬರೋದು ಒಂದಿನ ಆದರೂ ಒಂದು ವರ್ಷ ಆದರೂ ಕಾಯಲೇಬೇಕು. ಅಲ್ಲಿವರೆಗೆ ಚಿತೆ ಏರಲ್ಲ ಅಂತ ದೊಡ್ಡಪ್ಪ ಹೇಳಿದ್ದಾರೆ. ಹಾಗಾಗಿ ಸಂಜೀವಣ್ಣ ಬರ್ತಾರೆ, ಬರಲೇಬೇಕು. ಸಂಜೀವಣ್ಣ, ನಿನಗೆ ಈಗಾಗಲೇ ಎಲ್ಲ ವಿಷಯನೂ ಗೊತ್ತಾಗಿದೆ, ನನಗೆ ಗೊತ್ತು. ನೀನು ನಮ್ಮನ್ನೆಲ್ಲ ಟಿ ವಿನಲ್ಲಿ ನೋಡ್ತಿದ್ದೀಯಾ ಅಂತ. ದಯವಿಟ್ಟು ಎಲ್ಲಿದ್ದರೂ ಇಲ್ಲಿಗೆ ಬಾ, ದೊಡ್ಡಪ್ಪನ ನೆಮ್ಮದಿಯಾಗಿ ಕಳಿಸ್ಕೊಡೋಣ. ನನ್ನ ಮಗ ಸಂಜೀವ ರಾಘವಚಂದ್ರ ಬರೋವರೆಗೂ ನನ್ನ ದೇಹ ಅವನಿಗೋಸ್ಕರ ಕಾಯ್ತಿರುತ್ತೆ. ನನ್ನ ಫ್ರೀಜರಲ್ಲಿಡಿ ಅಂತ ದೊಡ್ಡಪ್ಪ ಹೇಳ್ತಿದ್ದಾರೆ. ಆಗಲ್ಲಣ್ಣ, ನಮ್ಮ ಕೈನಲ್ಲಿ ಆಗಲ್ಲ ಅವರನ್ನು ಫ್ರೀಸರಲ್ಲಿಡೋಕೆ. ಜನ ಪ್ರೀತಿಲಿ ಮಹಾರಾಜನ ಥರ ಬದುಕಿದ ಮನುಷ್ಯನ ತರಕಾರಿ ಥರ ಫ್ರೀಜರಲ್ಲಿಡೋದು ಅಣ್ಣ. ದೊಡ್ಡಪ್ಪನ ರುದ್ರಭೂಮಿಗೆ ಕರ್ಕೊಂಡು ಹೋಗ್ತೀವಿ, ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡು ನಿನಗೋಸ್ಕರ ಕಾಯ್ತೀವಿ ಅಣ್ಣ. ನಿನಗೂ ದೊಡ್ಡಪ್ಪಂಗೂ ಏನೇ ಮನಸ್ತಾಪಗಳಿರಲಿ, ಇವತ್ತು ಒಂದಿನ ಎಲ್ಲನ ಮರ್ತು ಬಿಡಣ್ಣ, ದಯವಿಟ್ಟು ಬಾ ಅಣ್ಣ, ಅವರ ಆತ್ಮಕ್ಕೆ ಮುಕ್ತಿ ಕೊಡು ಅಂತ ಅಳ್ತಾಳೆ ದೇವಿ. ಅದನ್ನೆಲ್ಲ ಜೀವ ಮತ್ತು ಮನೆಯವರೆಲ್ಲ ನೋಡ್ತಾ ಅಳ್ತಿರ್ತಾರೆ. ಮೀಸೆ ತಾತ ಅಂತ ಕೃಷ್ಣ ಅಳ್ತಾಳೆ. ಜೀವ ಅಲ್ಲೇ ಸೋಫಾ ಮೇಲೆ ಕೂತ್ಕೋತಾನೆ. ಈಚೆ ನ್ಯೂಸ್ ಅವರು ಸಂಜೀವ ರಾಘವಚಂದ್ರ ಅವರು ಲಂಡನ್ನಲ್ಲಿದ್ದಾರಂತೆ, ವಿಶೇಷ ವಿಮಾನದ ಮೂಲಕ ಹೊರಟಿದ್ದಾರಂತೆ ಅಂತಾರೆ. ಇನ್ನೊಬ್ಬರು ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಸಂಜೀವ ರಾಘವಚಂದ್ರ ಅವರು ಬಾಂಬೆನಲ್ಲಿದ್ದಾರಂತೆ, ಇನ್ನು ಕೆಲವೇ ಕ್ಷಣದಲ್ಲಿ ಬರ್ತಾರಂತೆ ಅಂತಾರೆ. ಹಾಗಾದರೆ ಅವ್ರು ಯಾವಾಗ ಬರ್ತಾರೆ ಅನ್ನೋದು ಎಲ್ರಿಗೂ ಕಾಡ್ತಿರೋ ಅತಿ ದೊಡ್ಡ ಪ್ರಶ್ನೆ ಅಂತಾರೆ. ಯಾರಿವನು ಈ ರಾ ಸಂಜೀವ ರಾಘವಚಂದ್ರ ಕಟುಕ? ತನಗೆ ಜನ್ಮ ಕೊಟ್ಟ ತಂದೆನೇ ಇನ್ನಿಲ್ಲ ಅಂತ ಗೊತ್ತಾದ ಮೇಲೂ ಏನಂತ ಮನಸ್ತಾಪ ಅವನಿಗೆ. ಪಾಪ ತನ್ನ ಚಿತೆಗೆ ಮಗನೇ ಬಂದು ಬೆಂಕಿ ಕೊಡಬೇಕು, ಅಲ್ಲಿವರೆಗೂ ಕಾಯ್ತೀನಿ ಅಂತ ಹೇಳ್ತಿದಾರಲ್ಲ, ಆ ಪ್ರೀತಿನೂ ಅರ್ಥ ಆಗಲ್ವ ಈ ಅಯೋಗ್ಯ ಮಗಂಗೆ? ಇಂಥ ಹೀನ ಮಕ್ಕಳು ಇರೋದಕ್ಕಿಂತ ಇಲ್ಲದೆ ಇರೋದೇ ವಾಸಿ. ಏಯ್ ಸಂಜೀವ ರಾಘವಚಂದ್ರ, ನಿನಗಾದರೂ ಬೈಯೋದಿಕ್ಕೆ ಅಪ್ಪ ಅಂತ ಇದ್ರು, ನಾವೆಲ್ಲ ಅಪ್ಪನೇ ಇಲ್ಲದೆ ಬೆಳೆದವರು ಕಣೋ. ಅಪ್ಪನ ವ್ಯಾಲ್ಯೂ ಏನು ಅಂತ ನಮಗೆ ಅರ್ಥ ಆಗುತ್ತೆ, ನಿನಗ್ಯಾಕೆ ಅರ್ಥ ಆಗ್ತಿಲ್ಲ? ಎಲ್ಲೇ ಇದ್ದರೂ ಬೇಗ ಬಾ, ನಿನ್ನ ಜನ್ಮ ಕೊಟ್ಟ ತಪ್ಪಿಗೆ ಅವ್ರ ಕೊನೆ ಆಸೆನಾದರೂ ತೀರಿಸು ಅಂತ ರಚನಾ ಬೈತಾಳೆ. ಅದನ್ನು ಕೇಳಿಸ್ಕೊಂಡು ಜೀವ ಕಣ್ಮುಚ್ಕೋತಾನೆ. ಬೇಬಿ, ನನಗೆ ಮೀಸೆ ತಾತನ ನೋಡ್ಬೇಕು ಅನಿಸ್ತಿದೆ, ಕರ್ಕೊಂಡು ಹೋಗ್ತೀಯ ಪ್ಲೀಸ್ ಅಂತಾಳೆ ಕೃಷ್ಣ. ಸರಿ ಅಂತಾನೆ ಜೀವ. ಈಚೆ ರುದ್ರಭೂಮಿಲಿ ಎಲ್ಲರೂ ಬಿಳಿ ಬಟ್ಟೆನ ಹಾಕ್ಕೊಂಡಿರ್ತಾರೆ. ಜಗದೀಶ್ ಚಂದ್ರ ಅವರನ್ನು ಮಲಗಿಸಿರ್ತಾರೆ. ಎಲ್ಲರೂ ಅಳ್ತಿರ್ತಾರೆ. ದೇವಿ, ನಿನ್ನ ಮಾತು ನಂಬ್ಕೊಂಡು ನಾನು ಜಗದೀಶನ ಇಲ್ಲಿವರೆಗೆ ಕರ್ಕೊಂಡು ಬಂದಿದ್ದೀನಮ್ಮ. ಲಿಸನ್ ಟು ಮಿ ಕೇರ್ಫುಲಿ. ಜಗದೀಶನ ಕೊನೆಯಾಸೆ ಪ್ರಕಾರ ಅವನ ಹಿರಿ ಮಗ ರಾಘವ ಸಂಜೀವಚಂದ್ರ ಬರಲಿಲ್ಲ ಅಂದರೆ ಸಂಸ್ಕಾರ ನಡೆಯಲ್ಲಮ್ಮ, ದೇಹ ನೇರವಾಗಿ ಮಾರ್ಚರಿಗೆ ಹೋಗುತ್ತೆ ಅಂತಾರೆ ಲಾಯರ್. ಏ ಲಾಯರ್, ಸ್ಮಶಾನದಲ್ಲಿ ಏನು ನಿನ್ನ ರೋದನೆ? ಆ ಹೆಣಕ್ಕೆ ಹುಟ್ಟಿದವನೇ ಕಣಯ್ಯ ನಾನು. ನಾನೂ ಅವ್ರ ಮಗನೇ. ಡಿ ಎನ್ ಎ ರಿಪ್ ಸರ್ಟಿಫಿಕೇಟ್ ಏನಾದರೂ ಸಬ್ಮಿಟ್ ಮಾಡಬೇಕಾ ನಾನು ನಿನಗೆ? ಸಂಜೀವ ರಾಘವಚಂದ್ರ ಬರಬೇಕಂತೆ. ಸಂಜೀವ ರಾಘವಚಂದ್ರ my foot. ಬೆಂಕಿ ಇಟ್ಟರೆ ಬೆನ್ನು ಹತ್ಕೊಳ್ಳುತ್ತೆ, ಹೆಣನೂ ಹತ್ಕೊಳ್ಳುತ್ತೆ, ನೋಡ್ತೀಯಾ ಅಂತಾನೆ ರಾಣಾ. ದೇವಿ, ಇದು ಪಬ್ಲಿಕ್ ಪ್ಲೇಸ್. ಇವನ ನಾನ್ಸೆನ್ಸನ್ನು ನೀನು ಕಂಟ್ರೋಲ್ ಮಾಡಲಿಲ್ಲ ಅಂದರೆ ನಾನು ಕಾಮನ್ ಸೆನ್ಸ್ ಕಳ್ಕೊಬೇಕಾಗುತ್ತೆ ಅಂತಾರೆ ಲಾಯರ್. ಕಾಮನ್ ಸೆನ್ಸ್ ಕಳ್ಕೊಂಡು ಏನಯ್ಯ ಮಾಡ್ತೀಯಾ? ನಮ್ಮನ್ನೆಲ್ಲ ಪಟಾಕಿ ಸುಡೋ ಗನ್ ತಗೊಂಡು ಸುಟ್ಬಿಡ್ತೀಯಾ ಅಥವಾ ನನ್ನ ದೊಡ್ಡಪ್ಪನ ಮೇಲೆ ಬೆಂಕಿ ಇಡೋಕೆ ಬಿಡಲ್ಲ ಅಂತ ಅಡ್ಡಡ್ಡ ಮಲಗ್ತೀಯಾ ಅಂತಾನೆ Kapil. Will you shut your bloody mouth you idiot? ನೀವು ಥರ್ಡ್ ಕ್ಲಾಸ್ ರಾಕ್ಸ್ ಥರ ಆಡಿದರೆ ಈ ಲಾಯರ್ ಭರಣ ಏನು ಅಂತ ತೋರಿಸ್ಬೇಕಾಗುತ್ತೆ ಅಂತಾರೆ ಲಾಯರ್. ತೋರ್ಸಯ್ಯ ಅಂತ ರಾಣ ಮುಂದೆ ಬರ್ತಾನೆ. ರಾಣ, ಕಪಿಲ್ ದಯವಿಟ್ಟು ಸುಮ್ಮನೆ ಇರ್ತೀರಾ? ಸಂಜೀವಣ್ಣ ಬರ್ತಾನೆ ಅಂತ ನಂಬ್ಕೊಂಡೆ ನಾನು ಭರಣ ಅಂಕಲ್ನ ಒಪ್ಪಿಸಿ ದೊಡ್ಡಪ್ಪನ ಇಲ್ಲಿಯವರೆಗೂ ಕರ್ಕೊಂಡು ಬಂದಿರೋದು. ಜನ ಎಲ್ಲ ಗಮನಿಸ್ತಿದ್ದಾರೆ, ಪ್ಲೀಸ್ ರಾಣ ದುಡುಕಬೇಡ ಅಂತಾಳೆ ದೇವಿ. ದೇವಿ, ನಿನ್ನ ಮಾತಿಗೆ ಬೆಲೆ ಕೊಟ್ಟು ನಾವು ನಮ್ಮ ಕೋಪನ ಕಂಟ್ರೋಲ್ ಮಾಡ್ಕೋತಿದ್ದೀವಿ. ಆದರೆ ಇಲ್ಲಿ ಎಲ್ರಿಗೂ ಗೊತ್ತು, ಆದರೂ ಇವ್ರ ಡ್ರಾಮಾ ಅರ್ಥ ಆಗ್ತಿಲ್ಲ ಅಂತಾನೆ ರಾಣ. ಅಣ್ಣ, ನಿಮಗೆ ಅವಮಾನ ಮಾಡಬೇಕು, ದೊಡ್ಡಪ್ಪನ ಮೇಲಿರೋ ಅಧಿಕಾರನ ಕಳೀಬೇಕು ಅಂತಲೇ ಈ ಅಪ್ಪ ಫೇಕ್ ಲೆಟರ್ನ ಸೃಷ್ಟಿ ಮಾಡಿ ಇಷ್ಟೆಲ್ಲ ಸೀನ್ ಕ್ರಿಯೇಟ್ ಮಾಡಿದ್ದು. ಈ ಜನರ ಮುಂದೆ ವಿಲನ್ ಮಾಡಿ ಆ ಸಂಜೀವಂಗೆ ಕಾಕ ಹಿಡಿತಿದ್ದಾನೆ ಈ ಅಪ್ಪ ಅಂತಾನೆ ಕಪಿಲ್. ನಾನು ಸಂಜೀವನಿಗೆ ಕಾಕ ಹಿಡಿತೀನಿ ಅನ್ನೋದ್ರೆ ನೀನೇನು ಮಾಡ್ತಿದ್ಯಾ ಇವನಿಗೆ ಅಂತಾರೆ ಲಾಯರ್. ಅವನು ನನ್ನ ತಮ್ಮ ಅಂತ ರಾಣ. ಸಂಜೀವ ನನ್ನ ಗೆಳೆಯ, ಜಗದೀಶನ ಮಗ ನನ್ನ ಮಗನ ಸಮಾನ. ಆರ್ಗ್ಯುಮೆಂಟ್ನ ಇಲ್ಲಿಗೆ ನಿಲ್ಲಿಸ್ಕೊಂಡ್ರೆ ಒಳ್ಳೇದು ಅಂತಾರೆ ಲಾಯರ್. ಅಂಕಲ್, ನೀವು ಮಾತಿಗೆ ತಲೆ ಕೆಡಿಸ್ಕೊಳ್ಬೇಡಿ, ಸಂಜೀವಣ್ಣ ಎಲ್ಲೇ ಇದ್ರೂ ಬರ್ತಾರೆ, let's wait ಅಂತಾಳೆ ದೇವಿ. ಜೀವ, ರಚನಾ, ಬಾಲ, ಕೃಷ್ಣ ಬಂದು ದೂರದಲ್ಲಿ ನಿಂತ್ಕೊಂಡು ನೋಡ್ತಾರೆ. ಬೇಬಿ, ಮೀಸೆ ತಾತ ಕಾಣಿಸ್ತಿಲ್ಲ ಅಂತಾಳೆ ಕೃಷ್ಣ. ನನಗೂ ಕಾಣಿಸ್ತಿಲ್ಲ ಅಂತಾನೆ ಜೀವ. ಬಾ ಅಲ್ಲ.
ಹತ್ರಕ್ಕೂ ಹೋಗಿ ನೋಡೋಣ ಅಂತಾಳೆ ಕೃಷ್ಣ. ಕೃಷ್ಣ, ಅವರೆಲ್ಲ ಸಮಾಜದಲ್ಲಿ ತುಂಬ ದೊಡ್ಡ ವ್ಯಕ್ತಿಗಳು, ನಮ್ಮಂಥ ಸಾಮಾನ್ಯರನ್ನು ಅವ್ರ ಹತ್ರಕ್ಕೂ ಬಿಟ್ಕೊಳ್ಳಲ್ಲ ಅಂತಾನೆ ಜೀವ. ಬನ್ನಿ ಜೀವ, ನಾನು ಸ್ಟಾರ್ ಅನ್ನೋದನ್ನು ತೋರಿಸಿ ನಿಮ್ಮನ್ನು ಅಲ್ಲಿ ಕರ್ಕೊಂಡೋಗ್ತೀನಿ ಅಂತಾಳೆ ರಚನಾ. ರಚನಾ, ಆ ಕುಟುಂಬನೇ ತುಂಬ ದುಃಖದಲ್ಲಿದೆ. ಈ ಸಮಯದಲ್ಲಿ ನೀವು ಅಲ್ಲಿಗೆ ಹೋಗಿ ಜನ ನಿಮ್ಮನ್ನು ನೋಡಿ ಸೆಲ್ಫಿಗೋಸ್ಕರ ಮುಖಿ ಬಿದ್ದರೆ ತುಂಬ ಮುಜುಗರ ಪರಿಸ್ಥಿತಿ ಉಂಟಾಗುತ್ತೆ ಅಂತಾನೆ ಜೀವ. ವಜ್ರೇಶ್ವರಿ, ತೇಜ ಜೀವನ ನೋಡ್ತಾರೆ. ಇವನ್ಯಾಕೆ ಬಂದಿದ್ದಾನೆ ಇಲ್ಲಿ? ಇವನಿಗೂ ಜಗದೀಶ್ ಚಂದ್ರಂಗೂ ಏನು ಸಂಬಂಧ? ಇಲ್ಲಿ ಬಂದಿರೋ ಜನಕ್ಕೆ ಟೀ ಕಾಫಿ ಚಿತ್ರಾನ್ನ ಕೊಡೋದಕ್ಕೆ ಬಂದಿರಬೇಕು ಅಂತಾಳೆ ವಜ್ರೇಶ್ವರಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.